ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳು ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಕಮೆಂಟ್ ಮಾಡಿರೋವರ ಪ್ರತಿಯೊಬ್ಬರಿಗೂ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ, ಆ ಶ್ರೀಮಾತೆಯ ಅನುಗ್ರಹ ಇರಲಿ. ಇದೇ ತರ ಕಮೆಂಟ್ ಮಾಡ್ತಾ ಇರಿ, ನಿಮಗೆ ದೇವರ ಅನುಕೂಲ ಮಾಡ್ಕೊಡ್ತಾನೆ. ಮುಖ್ಯವಾಗಿ ಈ ವಿಡಿಯೋಗಳಲ್ಲಿ ನಾವು ದ್ವಾದಶ ರಾಶಿಗಳಿಗೆ ಮಾಸದಲ್ಲಿ ಮಾರ್ಚ್ ತಿಂಗಳಲ್ಲಿ ಬರುವಂತಹ ಮಾರ್ಚ್ ತಿಂಗಳಲ್ಲಿ ಯಾವ ಅನುಕೂಲ ಫಲಗಳು ಇದೆ ಅಂತ ತಿಳ್ಕೊಳ್ತಾ ಇದೀವಿ. ಮುಖ್ಯವಾಗಿ ಗ್ರಹ ಸಂಚಾರವನ್ನು ನೋಡಿದ್ರೆ ಈ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತೆಂಟರಂದು ಷಷ್ಠಗ್ರಹ ಕೂಟ ಆಗ್ತಾ ಇದೆ ಮೀನರಾಶಿಯಲ್ಲಿ. ನ ಮೇ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನ ಮೀನರಾಶಿಗೆ ಮಾಡ್ತಾ ಇದ್ದಾರೆ. ಈಗ ಮೀನರಾಶಿ ಜಾತಕರಿಗೆ ಈ ಎರಡು ದೊಡ್ಡ ಬದಲಾವಣೆಗಳಲ್ಲೂ ಈ ಶನಿ ಜನ್ಮರಾಶಿಯಾಗಿ ಮೀನರಾಶಿ ಆಗ್ತಾ ಇದೆ. ಷಷ್ಠಗ್ರಹ ಕೂಟ ಮೀನರಾಶಿಯಲ್ಲಿ ಇಪ್ಪತ್ತೆಂಟು ಆಗ್ತಾ ಇದೆ. ಮತ್ತೆ ಮೀನರಾಶಿಯವರಿಗೆ ಯಾವ ತರ ಇದೆ ಮಾರ್ಚ್ ತಿಂಗಳಲ್ಲಿ ಅನ್ನುವ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರೂ ಹೇಳ್ತಾ ಇದ್ದಾರೆ, ಭಯ ಬೀಳಿಸ್ತಾ ಇದ್ದಾರೆ, ಮೀನರಾಶಿಯವರಿಗೆ ತೊಂದರೆ, ಮೀನರಾಶಿಯವರನ್ನು ಗಾಬರಿ ಬೀಳಿಸ್ತಾ ಇದ್ದಾರೆ. ಏನಿದೆ ಗಾಬರಿ ಬೀಳೋದಕ್ಕೆ? ಗ್ರಹ ಸಂಚಾರವು ನಿಮ್ಮ ರಾಶಿಯಲ್ಲಿ ಸ್ಥಾನವಾಗಿ ಮಾಡ್ಕೊಂಡು ಕುತ್ಕೊಳ್ತಾ ಇದೆ. ಸಕಲ ರಾ ಗ್ರಹಗಳಿಗೆ ನಿಮ್ಮ ರಾಶಿಯು ಆ ಇದು ಒಂದು ಸ್ಥಾನವೂ ಆಗ್ತಾ ಇದೆ. ಷಷ್ಠಗ್ರಹ ಕೂಟಗಳಲ್ಲಿ ಆರು ಗ್ರಹಗಳು ನಿಮ್ಮ ರಾಶಿನ ವಿಸಿಟ್ ಮಾಡ್ತಾ ಇದೆ. ಇನ್ನು ಶನಿ ನಿಮ್ಮ ಜನ್ಮ ರಾಶಿಯಾಗಿ ಮಾಡ್ಕೊಳ್ತಾ ಇದ್ದಾನೆ. ಸಾಕಷ್ಟು ಗ್ರಹಗಳು ನಿಮ್ಮ ರಾಶಿಯನ್ನು ಇಷ್ಟಪಡ್ತಾ ಇದೆ ಅಂತ ಒಂದು ಸಾನುಕೂಲವಾಗಿ ಯೋಚನೆ ಮಾಡಿ. ಅದು ಕೊಡುವಂತಹ ಫಲಗಳು ಪರಿಣಾಮಗಳು ಬೇರೆ, ಆದರೆ ಗ್ರಹಗಳು ಸ್ಥಾನವಾಗ್ತಾ ಇದೆ, ತುಂಬಾ ಭಯ ಬೀಳಿಸ್ತಾ ಇದ್ದಾರೆ, ಸಾಡೆ ಸಾತಿ ಮೊದಲಾಗ್ತಾ ಇದೆ. ಇವೆಲ್ಲ ನಿಮ್ಮ ಕೆಲಸ ನೀವು ಮಾಡ್ಕೊಳ್ತಾ ಹೋಗಿ. ಯಾರು ಶನಿ ಕರ್ಮಕಾರಕ, ಧರ್ಮಕಾರಕ, ಧರ್ಮವನ್ನು ಕಾಪಾಡುವಂತಹ ಮಹಾನುಭಾವ, ಒಳ್ಳೆಯದನ್ನು ಮಾಡೋವರಿಗೆ ಬೆನ್ನಿಂದ ನಿಂತು ಯಶಸ್ಸನ್ನು ಕೊಡ್ತಾನೆ. ಕೆಟ್ಟದನ್ನು ಮತ್ತು ದುರ್ಮಾರ್ಗವನ್ನು ಮತ್ತು ಬೇರೆಯವರ ಕೆಟ್ಟದನ್ನು ಮಾಡುವಂತಹ ಅವರ ಕತೆ ಹಿಡಿತಾನೆ, ಅವರಿಗೆ ಒಳ್ಳೆಯ ಗುಣಪಾಠ ಹೇಳ್ತಾನೆ. ಅದನ್ನೇ ಬಿಟ್ಟು ಆ ಕಾರಣದಿಂದ ಧರ್ಮೋ ರಕ್ಷತಿ ರಕ್ಷಿತಃ, ನೀವು ಧರ್ಮವನ್ನು ಕಾಪಾಡಿದರೆ ಧರ್ಮವನ್ನು ನಿಮ್ಮನ್ನು ಕಾಪಾಡುತ್ತೆ. ನಿಮ್ಮಿಂದ ಧರ್ಮವನ್ನು ಕಾಪಾಡುವಂತಹ ಕೆಲಸವನ್ನು ಶನಿ ಪರಮಾತ್ಮ ಮಾಡಿಸ್ಕೊಡ್ತಾ ಇರ್ತಾನೆ. ಇದರಲ್ಲಿ ನಾವು ಬಳ್ಳುವ ಭಯ ಬೀಳುವಂತಹ ಅವಶ್ಯಕತೆ ಏನಿದೆ? ಯಾರು ಭಯ ಬೀಳಬೇಕು? ಮೋಸ ಮಾಡುವವರು, ನಂಬಿಕೆ ದ್ರೋಹ ಮಾಡುವವರು, ಬೇರೆಯವರನ್ನ ತುಳಿದು ತಾವು ಮೇಲಕ್ಕೆ ಬರಬೇಕು ಅನ್ನುವವರು, ಬೇರೆವ ಬೇರೆಯವರ ಹೊಟ್ ತಟ್ಟೆಯಲ್ಲೂ ಇರುವ ಅನ್ನವನ್ನು ಕಿತ್ಕೊಂಡು ತಿನ್ನುವಂತಹ ಅವರು ದುರ್ಮಾರ್ಗರು ಭಯ ಬೀಳಬೇಕು. ನಿಮ್ಮಂತ ಒಳ್ಳೆಯ ಜನರು, ಸಾತ್ವಿಕತೆ ಇರುವಂತಹ ನಿಮ್ಮಂತ ಒಳ್ಳೆಯ ಜನರಿಗೆ ಅದೇನು ಮಾಡುತ್ತೆ ಹೇಳಿ? ಒಳ್ಳೆಯತನ, ಒಳ್ಳೆಯ ಗುಣ, ಒಳ್ಳೆಯ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಆ ಕಾರಣದಿಂದ ಮೀನರಾಶಿಯವರು ಯಾರೋ ಏನೋ ಹೇಳ್ತಾರೆ, ಏನೋ ಮಾಡ್ತಾರೆ, ಆ ತರ ಹೇಳ್ತಾರೆ ಅಂತ ಭಯಕ್ಕೆ ಈಡಾಗುವಂತಹ ವಿಷಯಗಳು ಮೂರೇ ವಿಷಯಗಳಲ್ಲಿ ನೆನ್ಪಿಟ್ಕೊಳ್ಳಿ. ಒಂದು, ಬೇರೆಯವರ ವಿಷಯಗಳ ಬಗ್ಗೆ ನಿಮಗೆ ಬೇಡ. ದುಶ್ಚಟ, ದುಸ್ಸಹವಾಸ, ದುಷ್ಕರ್ಮಗಳನ್ನ ಮಾಡುವುದನ್ನು ನಿಲ್ಲಿಸಬಿಡಿ. ಮೀನರಾಶಿಯವರು ಭಯ ಬೀಳುವಂತಹ ಸಾಧ್ಯತೆ ಏನೂ ಇಲ್ಲ. ಇನ್ನು ಮಾರ್ಚ್ ತಿಂಗಳಲ್ಲಿ ಯಾವ ತರ ಇರುತ್ತೆ ಅನ್ನೋದ್ರನ್ನ ನೋಡ್ಕೊಂಡ್ರೆ, ಈ ಮುಖ್ಯವಾಗಿ ಷಡ್ಗ್ರಹ ಕೂಟದ ಮುಖಾಂತರ ಆಲ್ರೆಡಿ ಮೂರ ಮೂರು ಗ್ರಹಗಳು ಮೀನರಾಶಿಯಲ್ಲಿದೆ ಮತ್ತು ಶನಿ ತನ್ನ ಚಂದ್ರ ಬಂದು ಬರ್ತಾರೆ, ಬಟ್ ಆದರೂ ಒಂದು ಎರಡು ಎರಡೂವರೆ ದಿನಗಳ ನಂತರ ಸ್ಥಾನ ಬದಲಾಯಿಸುತ್ತಾರೆ. ಇನ್ನು ಉಳಿದ ಐದು ಗ್ರಹಗಳು ಕೆಲವು ದಿನಗಳ ಕಾಲ ಮೀನರಾಶಿಯಲ್ಲಿ ಇರುತ್ತೆ. ಶನಿ ರವಿ ಸ್ವಲ್ಪ ದಿನಗಳಲ್ಲಿ ಪ್ರವೇಶ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇರ್ತಾರೆ. ಗುರುಗ್ರಹ ಬೃಹಸ್ಪತಿ ಗ್ರಹ ಅಧಿಪತಿಯಾಗಿರ್ತಾನೆ ನಿಮ್ಮ ರಾಶಿಗೆ. ರಾಶ್ಯಾಧಿಪತಿ ಗುರು ಆಗಿರುವ ಕಾರಣದಿಂದ ಬುಧ ಶುಕ್ರ ಗ್ರಹಗಳು ಒಂದೇ ರಾಶಿಯಲ್ಲಿ ಇರುವ ಕಾರಣದಿಂದ ನೋಡಿ, ಈ ರಾಶಿಯವರಿಗೆ ಈ ಮಾಸದಲ್ಲಿ ಏನು ಯೋಗ ರೀ. ಮೀನ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ವಾಹನ ಲಾಭ, ಒಂದು ಒಳ್ಳೆಯ ವಾಹನವನ್ನು ತಗೊಳ್ಳುವಂತಹ ಲಾಭ, ಸಂತಾನ ಸೌಖ್ಯ, ಸಂಗಾತಿಯಿಂದ ಸೌಖ್ಯ, ಸಂಗಾತಿಯಿಂದ ಬೇಕಾಗಿರುವಂತಹ ಪ್ರೀತಿ, ನಿಮಗೆ ಬೇಕಾಗಿರುವಂತಹ ಪ್ರೋತ್ಸಾಹ, ಅನುರಾಗ ಎಲ್ಲ ಸಿಗುತ್ತೆ. ಒಂದು ಒಳ್ಳೆಯ ವಾಹನವನ್ನು ಖರೀದಿ ಮಾಡುವಂತಹ ಯೋಗ ಬರುತ್ತೆ. ದೊಡ್ಡ ದೊಡ್ಡ ಭವನಗಳಲ್ಲಿ ಸ್ಟೇ ಮಾಡುವಂತಹ ಅವಕಾಶ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಒಳ್ಳೆ ಒಳ್ಳೆ ಸಿಹಿ ಸುದ್ದಿಗಳು, ಶುಭ ಕಾರ್ಯಗಳ ಬಗ್ಗೆ, ಶುಭ ವಿಷಯಗಳ ಬಗ್ಗೆ, ವೃತ್ತಿ ಉದ್ಯೋಗಗಳ ಬಗ್ಗೆ ನಿಮ್ಮ ಸಂತಾನದ ಮುಖಾಂತರ ಈ ತಿಂಗಳಲ್ಲಿ ಕೆಲವು ಸಿಹಿ ಸುದ್ದಿಗಳನ್ನು ಕೇಳುವಂತಹ ಅವಕಾಶ ಈ ರಾಶಿಯವರಿಗೆ, ಮೀನರಾಶಿಯವರಿಗೆ ಈ ರೀತಿ ಇರುತ್ತೆ. ನೋಡಿ, ಎಲ್ಲಿಗೆ ಹೋದ್ರೂ ನಿಮ್ಗೊಂದು ದೊಡ್ಡ ಮಟ್ಟದಲ್ಲಿ ಗೌರವ ಅಂತೂ ಸಿಗುತ್ತೆ. ಅದು ತಾತ್ಕಾಲಿಕವಾಗಿ ಆಗಿರಬೇಕು, ಇರಬಹುದು, ಕೆಲವು ದಿನಗಳ ಕಾಲವೇ ಇರಬಹುದು. ಆದರೆ ನಿಮಗೆ ಈ ಸಿಗಲು ಇರುವಂತಹ ಈ ಅವಕಾಶ, ಈ ವಿ ಐ ಪಿ ಟ್ರೀಟ್ಮೆಂಟ್ ಏನಂತಾರಲ್ವಾ, ಇಂತಹ ಒಳ್ಳೆಯ ಗಣ್ಯರಿಗೆ ಸಿಗುವಂತಹ ಒಂದು ಒಳ್ಳೆಯ ಭೋಜನವನ್ನು ಮಾಡುವಂತಹ ಯೋಗ ನಿಮ್ಮ ಹೆಸರನ್ನ ನಾಲ್ಕು ಜನರ ಬಾಯಲ್ಲಿ ಬರುತ್ತೆ, ಎಂತ ಒಳ್ಳೆ ಮನುಷ್ಯರು. ನಿಮಗೆ ಆ ಕಾರಣದಿಂದ ಭಯ ಬೀಳುವಂತಹ ಸಮಸ್ಯೆ ಸಮಸ್ಯೆ ಇಲ್ಲ. ಈ ತಿಂಗಳಲ್ಲಿ ತುಂಬಾ ಅನುಕೂಲವಾಗಿದೆ. ನಾವು ಹೊಸ ಪರಿಚಯಗಳು ನಿಮಗೆ ಸಾಕಷ್ಟು ಸ್ನೇಹವನ್ನ, ಆ ಪ್ರೋತ್ಸಾಹವನ್ನ, ಉತ್ಸಾಹವನ್ನ ಕೊಡುತ್ತೆ. ಇನ್ನ ಬುಧ ಮುಖಾಂತರ, ಬುಧಗ್ರಹ ಮುಖಾಂತರ ಪ್ರತಿಭೆ ಉಳ್ಳವರಿಗೆ ತಮ್ಮ ಸಾಮರ್ಥ್ಯವನ್ನ ಸರಿಯಾದ ಟೈಮಲ್ಲಿ, ಸರಿಯಾದ ಸಮಯದಲ್ಲಿ, ಸಮಯ ಸರಿಯಾದ ಪರಿಸ್ಥಿತಿಗಳಲ್ಲಿ ನಿಮ್ಮ ಟ್ಯಾಲೆಂಟ್ ಏನು, ನಿಮ್ಮ ಪ್ರತಿಭೆ, ನಿಮ್ಮ ಸಾಮರ್ಥ್ಯವನ್ನು ಪ್ರೂವ್ ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಯಶಸ್ಸು ಈ ತಿಂಗಳಲ್ಲಿ ಕಾಣಿಸ್ತಾ ಇದೆ. ಅದು ಬುಧಗ್ರಹ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇನ್ನ ಗುರು ಶುಕ್ರ ಅನುಕೂಲತೆ ಇರೋದ್ರಿಂದ ಒಬ್ಬ ವ್ಯಕ್ತಿ ನಿಮಗೆ ಹೊಸ ವ್ಯಕ್ತಿ ಆಗಿರ್ಬೋದು, ಆಲ್ರೆಡಿ ನಿಮ್ಮ ಬಂಧು ವರ್ಗದಲ್ಲಿ ತಿಳಿದಿರುವಂತಹ, ಪರಿಚಯ ಆಗದಿರುವಂತಹ ಆಗಿರುವಂತಹ ಒಬ್ಬ ವ್ಯಕ್ತಿ ಪ್ರೋತ್ಸಾಹದಿಂದ, ಸಹಕಾರದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅವರ ಸಹಾಯ, ಅವರ ಸಲಹೆ ಆಗಿರ್ಬೋದು, ಅವರು ಮಾಡುವಂತಹ ಧನ ಸಹಾಯ ಆಗಿರ್ಬೋದು, ಮಾತು ಸಹಾಯ ಆಗಿರ್ಬೋದು, ತುಂಬಾ ಉಪಯೋಗವಾಗುತ್ತೆ ನಿಮಗೆ.
ಆ ವ್ಯಕ್ತಿ ಯಾರು ಅನ್ನೋದನ್ನ ನಿಮಗೆ ಗೊತ್ತಿರುತ್ತೆ. ಆ ವ್ಯಕ್ತಿ ನಿಮಗೆ ದೇವರ ರೂಪದಲ್ಲೇ ಬಂದು ನಿಮಗೆ ಸಹಕಾರ ನೀಡ್ತಾನೆ ಸರಿಯಾದ ಸಮಯದಲ್ಲಿ. ಇನ್ನ ಪಾರ್ಟಿಗಳಿಗೆ, ಫಂಕ್ಷನ್ಗೆ ಹೋಗೋದು, ಪಾರ್ಟಿಯಲ್ಲಿ ಲಕ್ಸುರಿಯಸ್ ಫುಡ್ ಅಂತ ಕಾಸ್ಟ್ಲಿ ಇರುವಂತಹ ಕೆಟ್ಟ ವ್ಯಸನಗಳಿಗೆ ಸ್ವಲ್ಪ ದೂರ ಇರೋದು ಈ ಸಂದರ್ಭದಲ್ಲಿ, ಈ ಮಾಸದಲ್ಲಿ ಎಷ್ಟು ದೂರ ಇದ್ರೆ ಆರೋಗ್ಯದಲ್ಲಿ ಎಷ್ಟು ನಿಮಗೆ ಸುಧಾರಿಸುತ್ತೆ. ನೀವು ರೆಗ್ಯುಲರ್ ತಗೊಳ್ತಾ ಇದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಆದ್ರೆ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ನಿಮ್ಮ ಅಭ್ಯಾಸಗಳಿಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಾಗಿರುವಂತಹ ಮಾಸ ಈ ಮಾಸ ಆಗಿರುತ್ತೆ. ಇನ್ನು ವ್ಯಯಭಾವದಲ್ಲಿರುವಂತಹ ಶನಿ, ಜನ್ಮ ಶನಿ ಅಂದ್ರೆ ಸ್ಥಾನ ಬದಲಾವಣೆ ಇರುವಂತಹ ವರ್ಗಾವಣೆ ಆಗುವುದು, ಇಲ್ಲ ಉದ್ಯೋಗ ಬೇರೆ ಪ್ರದೇಶದಲ್ಲಿ ಸಿಗುವುದು ಕಾರಣದಿಂದ ನಿಮ್ಮ ಸ್ಥಾನವನ್ನು, ನಿಮ್ಮ ಕುಟುಂಬವನ್ನು ಬೇರೆ ಪ್ರಾಂತ ಇರುವಂತಹ ಮನೆಯಿಂದ, ಇರುವಂತಹ ಊರಿಂದ ಬೇರೆ ಊರಿಗೆ ನೀವು ಶಿಫ್ಟ್ ಆಗುವಂತಹ ಅವಕಾಶಗಳು ಈ ಮಾಸದಲ್ಲಿ ಕಾಣಬಹುದು. ಇನ್ನ ವ್ಯಯಭಾವದಲ್ಲಿ ಸೂರ್ಯ ಇರುವ ಕಾರಣದಿಂದ ಸ್ವಲ್ಪ ಪೇ ಮಾಡೋದು ಜಾಸ್ತಿ ಆಗಿರುತ್ತೆ. ಆರೋಗ್ಯ ವಿಷಯಕ್ಕೋಸ್ಕರ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಕಂಡು ಬಂದಲ್ಲಿ ಸ್ವಲ್ಪ ಆರೋಗ್ಯಕ್ಕೋಸ್ಕರನು ಸ್ವಲ್ಪ ಖರ್ಚು ಮಾಡ್ಬೇಕಾಗಿರುತ್ತೆ. ಆ ಆರೋಗ್ಯದ ಬಗ್ಗೆ ಇನ್ನೇನು ಬಿಸಿಲು ಕಾಲ ಬರ್ತಾ ಇದೆ, ಬೇಸಿಗೆಯಲ್ಲಿ ಸ್ವಲ್ಪ ನೀರಿನ ದಾಹ, ಸ್ವಲ್ಪ ನೀರಿನ ದ್ರಾವಕ ದ್ರವ ಪದಾರ್ಥಗಳು ಜಾಸ್ತಿ ತಗೊಳ್ಳಿ, ಈಸಿಯಾಗಿ ಡೈಜೆಸ್ಟ್ ಆಗುವಂತಹ ಫುಡ್ ತಗೊಳ್ಳಿ. ಮಸಾಲಾ ಪದಾರ್ಥಗಳಿಗೆ ಎಷ್ಟು ದೂರ ಇರುತ್ತೋ ಅಷ್ಟು ಒಳ್ಳೆಯದಾಗಿರುತ್ತೆ. ಮತ್ತೆ ಟೈಮ್ ಟು ಟೈಮ್ ಫುಡ್ ತಗೊಳ್ಳೋದ್ರಿಂದ, ಟೈಮ್ ಟು ಟೈಮ್ ನಿದ್ದೆ ಮಾಡೋದ್ರಿಂದ, ಇನ್ನು ಮುಖ್ಯವಾಗಿ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ, ವಾಹನವನ್ನು ಚಲಾಯಿಸುವಂತಹ ಸಂದರ್ಭಗಳಲ್ಲಿ ಕೆಲವಷ್ಟು ಮುಂಜಾಗ್ರತೆ ಕ್ರಮಗಳು ಲೈಕ್ ಶಿರಸ್ತ್ರಾಣ, ಹೆಲ್ಮೆಟ್ ಅನ್ನು ಧರಿಸುವುದು, ಮತ್ತೆ ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡೋದು ಅಂತ ಕೆಲಸಕ್ಕೆ ದಯವಿಟ್ಟು ಹೋಗೋಕ್ ಹೋಗ್ಬೇಡಿ. ಒಳ್ಳೆಯ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಈ ನೀವು ನಿಮ್ಮ ಆರೋಗ್ಯವನ್ನ, ನಿಮ್ಮ ಜೀವನವನ್ನ ಸುಖಮಯವಾಗಿ ಈ ಮಾಸದಲ್ಲಿ ಕಾಲ ಕಳೀರಿ ಅಂತ ಹೇಳ್ತಾ ಇದ್ದೀನಿ. ಇನ್ನ ಆ ಮಾರ್ಚ್ ಹದ್ನಾಲ್ಕರ ನಂತರ ರವಿ ತನ್ನ ಜನ್ಮ ರಾಶಿಯಾಗಿ ಜನ್ಮ ನಿಮ್ಗೆ ತುಂಬಾ ಅನುಕೂಲವಾಗಿ ಇರುತ್ತೆ. ದ್ವಿತೀಯ ಈ ಮಾಸದ ಹದ್ನಾಲ್ಕು ಮುಂದೆ ಅಂದ್ರೆ ಮೊದಲನೇ ಭಾಗಕ್ಕಿಂತ ಎರಡನೇ ಭಾಗ ತುಂಬಾ ಚೆನ್ನಾಗಿರುತ್ತೆ. ಆದರೆ ಮತ್ತೊಮ್ಮೆ ಸಾರಿ ಹೇಳ್ಬೇಕು ಅಂದ್ರೆ ನಿಮ್ಮ ಈ ಮಾಸದಲ್ಲಿ ನಿಮ್ಮ ಆರೋಗ್ಯದ ಕಡೆಗೆ, ನಿಮ್ಮ ಅಭ್ಯಾಸದ ಕಡೆಗೆ ಸ್ವಲ್ಪ ಗಮನ ಇಟ್ಕೊಂಡು ನೀವು ನಿಮ್ಮ ಜೀವನವನ್ನ ಈ ಮಾಸದಲ್ಲಿ ಮಾಡ್ಬೇಕಾಗಿರುತ್ತೆ. ಇನ್ನ ಉತ್ತಮ ಫಲ ಫಲಿತಗಳಿಗೋಸ್ಕರ ಷಷ್ಠಗ್ರಹ ಕೂಟ ಆಗ್ತಾ ಇದೆ. ಆ ಕಾರಣದಿಂದ ಪ್ರತಿ ಶನಿವಾರ ನವಗ್ರಹ ದೀಪಾರಾಧನೆ, ನವಗ್ರಹ ಪ್ರದಕ್ಷಿಣೆ ಮಾಡೋದು, ನವಗ್ರಹಗಳಿಗೆ ದೀಪಾರಾಧನೆ ಮಾಡುವುದು, ನವಧಾನ್ಯಗಳನ್ನು ದಾನ ಮಾಡುವುದು. ನಿಮಗೆ ಸಾಧ್ಯವಾದಲ್ಲಿ ನೀವು ಒಂದು ಮೂರು ಶನಿವಾರಗಳು ನವಗ್ರಹ ಶಾಂತಿನ ಮನೆಯಲ್ಲಿ ಪ ಪುರೋಹಿತರಿಂದ ಪಂಡಿತರಿಂದ ಮಾಡಿಸೋದ್ರಿಂದ ನಿಮಗೆ ಅಷ್ಟ್ ಮತ್ತಷ್ಟು ಅನುಕೂಲ ಫಲಗಳು ಮೀನರಾಶಿಯವರಿಗೆ ಸಿಗುತ್ತೆ ಅಂತ ಹೇಳುತ್ತಾ ಈ ಮಾಸದಲ್ಲಿ ನಿಮಗೆ ಸಾಕಷ್ಟು ಶುಭಗಳು ನಡೆಯಲಿ ಅಂತ ಹೇಳುತ್ತಾ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಕೃಪೆ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.